ಚಿನ್ನದೆಲೆ ಶಿವನ ಪೂಜೆ, ಇವನಮ್ಮ ಚಿಕ್ಕ ಗುರುವಿನ ಪೂಜೆ. ಸಿತ್ತಯ್ಯ ಬಂದ ಈ ಕೇರಿ ದೊರಿ ಬಂದ ತಕ್ಕತ ಎಂಬ ಕುದಿರೆಯ. ಚಿನ್ನದೆಲೆ ಶಿವನ ಪೂಜೆ, ತಕ್ಕತ ಎಂಬ ಕುದಿರೆಯ. ಚಿನ್ನದೆಲೆ ಶಿವನ ಪೂಜೆ, ತಕ್ಕತ ಎಂಬ ಕುದುರೆ ನೇರಿ ಕಂಡು ಶಿವನೇ ಸಿತ್ತಯ್ಯ ಬರುತ್ತಾನೆ. ಚಿನ್ನದೆಲೆ ಶಿವನ ಪೂಜೆ, ಚಿನ್ನದೆಲೆ ಶಿವನ ಪೂಜೆ, ಇವನಮ್ಮ ಚಿಕ್ಕ ಗುರುವಿನ ಪೂಜೆ. ದೊಡ್ಡನು ಬರುವಾಗ ಗುಡುಮಂಜಿ ಗೈದಾವೋ ದೊಡ್ಡನು ಸಿತ್ತಯ್ಯ ಬರುವಾಗ. ಚಿನ್ನದೆಲೆ ಶಿವನ ಪೂಜೆ, ದೊಡ್ಡನು ಸಿತ್ತಯ್ಯ ಬರುವಾಗ. ಚಿನ್ನದೆಲೆ ಶಿವನ ಪೂಜೆ, ದೊಡ್ಡನು ಸಿತ್ತಯ್ಯ ಬರುವಾಗ ಈ ಮಂಗುಳದ ದೇವರಾಡಿದ ಮಾತು ಹುಸಿ ಇಲ್ಲ. ಚಿನ್ನದೆಲೆ ಶಿವನ ಪೂಜೆ, ಚಿನ್ನದೆಲೆ ಶಿವನ ಪೂಜೆ, ಇವನಮ್ಮ ಚಿಕ್ಕ ಗುರುವಿನ ಪೂಜೆ. ಇಂದುಲು ಮನಿಯಾಗೆ ಗಂಧದೊಪ್ಪರಿಗೆಗೆ ರೆಂಬೆ ಮಾಳಮ್ಮ ಮನುಗೆಳೆ. ಚಿನ್ನದೆಲೆ ಶಿವನ ಪೂಜೆ, ರೆಂಬೆ ಮಾಳಮ್ಮ ಮನುಗೆಳೆ. ಚಿನ್ನದೆಲೆ ಶಿವನ ಪೂಜೆ, ರೆಂಬೆ ಮಾಳಮ್ಮ ಮನಗಿರುವ ಮಂಚಕ್ಕೆ ಜಂಗಮ ಸಿತ್ತಯ್ಯ ಇಳುದನು. ಚಿನ್ನದೆಲೆ ಶಿವನ ಪೂಜೆ, ತಂದೆ ಸಿತ್ತಯ್ಯ ಇಳುದನು. ಚಿನ್ನದೆಲೆ ಶಿವನ ಪೂಜೆ, ಹಿಂದುಲ ಮನೆಯಾಗೆ ಗಂಧದ ಪಿರಿಗ್ಯಾಗೆ ನಾರಿ ಮಾಳಮ್ಮ ಮನುಗೆಳೆ. ಚಿನ್ನದೆಲೆ ಶಿವನ ಪೂಜೆ, ನಾರಿ ಮಾಳಮ್ಮ ಮನುಗೆಳೆ. ಚಿನ್ನದೆಲೆ ಶಿವನ ಪೂಜೆ, ನಾರಿ ಮಾಳಮ್ಮ ಮನಗಿರುವ ಮಂಚಕ್ಕೆ ಜಂಗಮ ಸಿತ್ತಯ್ಯ ಇಳುದನು. ಚಿನ್ನದೆಲೆ ಶಿವನ ಪೂಜೆ, ಚಿನ್ನದೆಲೆ ಶಿವನ ಪೂಜೆ, ಇವನಮ್ಮ ಚಿಕ್ಕ ಗುರುವಿನ ಪೂಜೆ. ಅಕ್ಕವನ ಕೆರಿಯೇ ತುಂಬಂತೆ ತುಳುಕಂತೆ ಬಾಳೆ ಮೀನಂತೆ ಒಳುವಂತೆ. ಚಿನ್ನದೆಲೆ ಶಿವನ ಪೂಜೆ, ಬಾಳೆ ಮೀನಂತೆ ಒಳುವಂತೆ. ಚಿನ್ನದೆಲೆ ಶಿವನ ಪೂಜೆ, ಬಾಳೆ ಮೀನಂತೆ ಒಳುವಂತೆ ಸಿತ್ತಯ್ಯ ತಾನಿರುವನಂತೆ ಒಳಿಯಾಗೆ. ಚಿನ್ನದೆಲೆ ಶಿವನ ಪೂಜೆ.
ತಾನಿರುವನಂತೆ ಒಳಿಯಾಗೆ ಚಿನ್ನದೆಲೆ ಶಿವನ ಪೂಜೆ. ಆಕಾಶದಾಗೆ ಗಂಧದ ಗಮಲೇನೆ ತಾಯಿ ಮಾಳವ್ವ ಮಾಡಿ ಒಟ್ಟು ಚಿನ್ನದೆಲೆ ಶಿವನ ಪೂಜೆ. ತಾಯಿ ಮಾಳವ್ವ ಮಾಡಿ ಒಟ್ಟು ಚಿನ್ನದೆಲೆ ಶಿವನ ಪೂಜೆ. ತಾಯಿ ಮಾಳವ್ವ ಮಾಡಿ ಒಟ್ಟು ಸಿತ್ತೈ ನಿನಗೆ ಗಂಧದ ರುಚಿಯ ಬೆಳಿಗ್ಯಾಳೆ ಚಿನ್ನದೆಲೆ ಶಿವನ ಪೂಜೆ.